ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸೋಮವಾರ, ಇದು ಸೋಮವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಬೆಳಿಗ್ಗೆ ಮಾರ್ನಿಂಗ್ ಬೇಗನೆ ಎದ್ದು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಮನೆ ಒಳಗಡೆ ಕ್ಲೀನ್ ಮಾಡ್ಕೋಬೇಕು. ಮಗ ಸ್ಕೂಲ್ಗೆ ಹೋಗೋಕೆ ಲೇಟ್ ಆಗುತ್ತೆ, ಹೋಗಿ ಮಗ ತೊಳ್ಕೊಂಡು ಬರೋಗು ಅಂತ ಹೇಳಿದ್ರೆ ಗೊಂಬೆ ಗೊಂಬೆ ಹಿಡ್ಕೊಂಡು ಆಟ ಆಡ್ತಾ ಕುಂತಿದ್ದಾನೆ. ನಾನಿವತ್ತು ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಅಂದರೆ ಸಾಕು, ನನ್ನ ಇಬ್ಬರು ಮಕ್ಕಳು ಕೂಡ ತಿನ್ನಲ್ಲ. ಎಷ್ಟೇ ಟ್ರೈ ಮಾಡಿ ಶಾವಿಗೆ ಆಗಿರ್ಬೋದು, ಅವಲಕ್ಕಿ, ಉಪ್ಪಿಟ್ಟು ಈ ಥರ ಐಟಮ್ ಮಾಡಿದ್ರೆ ತಿನ್ನಲ್ಲ. ಮಮ್ಮಿ ನೀನೇ ತಿನ್ನಿಸ್ಕೊಡು ಪ್ಲೀಸ್, ಮಮ್ಮಿ ನೀನೇ ತಿನ್ನಿಸ್ಕೊಡು ಅಂತ ಹೇಳ್ತಾರೆ. ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ತಿನ್ನಿಸ್ಕೊಡಿಲ್ಲ ಅಂದರೆ ಎಲ್ಲರೂ ನಿಧಾನಕ್ಕೆ ಆಯ್ತಾ ಕೂತ್ಕೊಳ್ತಾರೆ ಅಂತ ನಾನೇ ತಿನ್ನಿಸ್ಕೊಟ್ಬಿಡ್ತೀನಿ. ಇವತ್ತು ಹಾಗೆ ರಕ್ಷಾಬಂಧನ್ ಕೂಡ, ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮದಿರಾಗಿರ್ಬೋದು, ಎಲ್ಲರಿಗೂ ಆ ಭಗವಂತ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಾನು ಕೂಡ ರಕ್ಷಾಬಂಧನ ಅಂದರೆ ಆಚರಣೆ ಮಾಡ್ತೀನಿ, ಸಿಂಪಲಾಗಿ ಆಚರಣೆ ಮಾಡ್ತೀನಿ. ಪ್ರತಿ ವರ್ಷ ನಾನು ಅಮ್ಮನ ಮನೆಗೆ ಹೋಗಿ ರಾಖಿ ಕಟ್ಬರ್ತೀನಿ, ಇಲ್ಲಾಂದರೆ ಅವನೇ ನನ್ನ ತಮ್ಮನೇ ಇಲ್ಲಿಗೆ ಬಂದು ರಾಖಿ ಕಟ್ಟಿಸ್ಕೊ ಹೋಗ್ತಾನೆ. ಬೆಳಗ್ಗೆನೇ ಫೋನ್ ಮಾಡಿದ್ದೆ, ಏನು ಮಾಡ್ತೀಯಾ, ಬರೋದಾ ಇಲ್ಲ ನೀನೇ ಬರ್ತೀಯಾ ಅಂತ. ಇಲ್ಲ ಅಕ್ಕ, ನಾನೇ ಕೆಲಸ ಇದೆ ಬರ್ತೀನಿ ಅಂತ ಹೇಳ್ದ. ಅಪ್ಪ ಆಗಿರ್ಬೋದು ಮತ್ತು ತಮ್ಮನ ಹೆಂಡ್ತಿನೂ ಕೂಡ ಒಂದು ಸ್ವಲ್ಪ ಕೆಲಸ ಇದೆ, ಪಾಪುನ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ಹೇಳಿ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗೆ ಹಸ್ಬೆಂಡ್ದೆಲ್ಲ ತಿಂಡಿ ಎಲ್ಲ ಆಯಿತು, ಅವರು ಕೂಡ ಡ್ಯೂಟಿಗೆ ಹೊರಟರು. ಸಂಜೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೊರಟರು. ನಾನು ಮಕ್ಕಳು ಕೂಡ ಸ್ಕೂಲು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ತಲೆ ಬಾಚಿ ಅವ್ರನ್ನೂ ಕೂಡ ಕಳಿಸ್ತಾ ಇದ್ದೀನಿ. ಪ್ರತಿ ವರ್ಷವೂ ಅಷ್ಟೇ, ರಾಖಿ ಕಟ್ಟೋದು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಲ್ಲ. ಹಾಗೆ ನನ್ನ ಮಗಳು ಕೂಡ ಅವನ ತಮ್ಮಂಗೆ ರಾಖಿ ಕಟ್ತಾಳೆ. ಬಟ್ ಎಲ್ಲರೂ ಒಟ್ಟಿಗೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಸಂಜೆ ಇಟ್ಕೊಳ್ಳೋಣ ಅಂತ ಹೇಳಿದ್ದೀನಿ. ಯಾಕಂದರೆ ಅವಳು ಸ್ಕೂಲ್ ಲೇಟ್ ಆಗುತ್ತೆ, ಹಾಗೆ ನನಗೂ ಕೂಡ ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬಂದು ಸಂಜೆ ಮೇಲೆ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಬರೋದು ಒಂದು 3:30 4 ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾನು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ. ಡ್ಯೂಟಿ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಸರೋಗುತ್ತೆ ಅಂತ. ನಾನು ಡ್ಯೂಟಿಗೆ ಹೋದಾಗ ಆ್ಯಕ್ಚುಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಏನಾದರೂ ವೀಡಿಯೋ ಮಾಡ್ಕೊಳ್ಳೋಕೆ ಸಾಧ್ಯತೆ ಆದರೆ ಖಂಡಿತವಾಗ್ಲೂ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ನೀವೇ, ಮಗುಂದೆಲ್ಲ ರೆಡಿ ಆಯಿತು. ಮಗ ಫಸ್ಟು ಹೊರಡ್ತಾನೆ. ಅವನದು ವ್ಯಾನು 8:10ಕ್ಕೆ ಬರುತ್ತೆ, ಅದರಿಂದ ಫಸ್ಟು ಹೊರಡ್ತಾನೆ. ಅದಾದಮೇಲೆ ಮಗಳು ನೆಕ್ಸ್ಟ್ ರೆಡಿ ಆಗ್ತಾಳೆ. ಅವಳಿಗೆ ಓನಾಗಿ ಸೈಕಲ್ ತಗೊಟ್ಟಿದ್ದೀವಿ, ಅವಳು ಕೂಡ ಹೋಗ್ತಾಳೆ. ಅಂದರೆ ಅವಳು ಸೈಕಲ್ ಅವಳ ಪಾಡಿಗೆ ಅವಳು 9 ಗಂಟೆಗೆ ಹೊರಡ್ತಾಳೆ ಅವಳು. ಅವರೆಲ್ಲ ಹೊರಟಾದ್ಮೇಲೆ ನಾನಿಲ್ಲಿ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇತ್ತೀಚೆಗೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದರಿಂದ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಸ್ವಲ್ಪ ಅಂದರೆ ಕಸ ಏನು ಚೆಲ್ಲಿರಲಿಲ್ಲ, ಅದಕ್ಕೆ ಕಸ ಏನು ಗುಡಿಸ್ಲಿಲ್ಲ. ಅಂದರೆ ಎಲ್ಲ ನೆನ್ನೆನೆ ಎಲ್ಲ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ. ಭಾನುವಾರ ಎಲ್ಲ ಒಂದು ಸ್ವಲ್ಪ ಆದಷ್ಟು ಬೇಗ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡಿರ್ತೀನಿ. ಎಲ್ಲನೂ ಭಾನುವಾರ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಸೋಮವಾರ ಈಸಿ ಆಗಲಿ ಅಂತ. ಅದಾದಮೇಲೆ ನೀವೇ ನೋಡ್ತಾ ಇರ್ಬೋದು, ಮಗಳು ಕೂಡ ರೆಡಿಯಾಗಿ ಫೈನಲ್ ಅವಳು ಕೂಡ ಹೊರಟ್ಲು. ಅವಳದು ಅದೇ ಹೇಳಿದ್ನಲ್ಲ ಸೈಕಲ್ ಇದೆ, ಅದರಿಂದ ಹೊರಟೋಗ್ಬಿಡ್ತಾಳೆ. ಸರಿ ಅಂದ್ಬಿಟ್ಟು ಅವಳನ್ನೆಲ್ಲ ಕಳ್ಸಾದ್ಮೇಲೆ ನಾನಿಲ್ಲಿ ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಆಯಿತು, ಮನೆಯೆಲ್ಲ ಒರೆಸಿ ರೆಡಿ ಮಾಡಿಕೊಂಡೆ. ನನ್ನ ಡ್ಯೂಟಿಗೆ ಹೋಗೋಷ್ಟ್ರಲ್ಲಿ ನಾನು ರೆಡಿ ಆಗಬೇಕು. ನನ್ನ ಡ್ಯೂಟಿ ಇರೋದು 9:30ಗೆ. ಅದನ್ನೆಲ್ಲ ಮನೆಯೆಲ್ಲ ಒರೆಸಾದ ತಕ್ಷಣ ನಾನು ಕೂಡ ಫೈನಲಿ ನೋಡ್ತಾ ಇರ್ಬೋದು ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ತಕ್ಷಣ ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಹಚ್ಚಕ್ಕೆ ಕೂತ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಭಾನುವಾರನೇ. ಅದಕ್ಕೋಸ್ಕರ ಭಾನುವಾರ ರೆಡಿ ಮಾಡಿಕೊಂಡ್ರೆ ನನಗೆ ಎಷ್ಟು ಈಸಿ ಆಗುತ್ತೋ ಅಷ್ಟು ನಾನು ಈಸಿ ಮಾಡ್ಕೊಳ್ತಾ ಹೋಗ್ತೀನಿ ಕೆಲಸನ.
ಫೈನಲಿ ಈಗ ನಾನು ಕೂಡ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಒಂಥರ ಖುಷಿ, ನಮ್ಮ ಯಜಮಾನ್ರಿಗೂ ಒಂಥರ ಖುಷಿ ಪೂಜೆ ಮಾಡೋದ್ರಿಂದ. ಫಸ್ಟ್ ಫಸ್ಟ್ ಅವರೇ ಪೂಜೆ ಮಾಡ್ತಾರೆ, ಅದು ಇವತ್ತು ಡ್ಯೂಟಿ ಲೇಟ್ ಆಗುತ್ತೆ ಅಂತ ಹೊರಟರು. ನಾನೀಗ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫೈನಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ಅರ್ಶಿನ ಕುಂಕುಮ ತಗೊಂಡು ನನ್ನ ಪೂಜೆನ ಫೈನಲಿ ಮುಗಿಸ್ದೆ. ಈಗ ನಾನು ತಿಂಡಿ ತಿಂದ್ಕೊಂಡು ಡ್ಯೂಟಿಗೆ ಹೊರಡಬೇಕು. ಪೂಜೆ ಎಲ್ಲ ಮಾಡಿ ಡ್ಯೂಟಿಗೆ ಹೊರಡೋದು ಒಂಥರ ಖುಷಿ ಕೊಡುತ್ತೆ. ಮನೇಲಿದ್ದು ಸೋಂಬೇರಿತನ ತೋರ್ಸೋಕ್ಕಿಂತ ಹೆಚ್ಚಾಗಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದು ಬೆಟರ್ ಅಂತ ಅನಿಸುತ್ತೆ. ಹಾಗೆ ಕೇಳ್ತಾಯಿದ್ರು, ನೀವು ಏನು ಡ್ಯೂಟಿ ಮಾಡೋದು ಅಕ್ಕ ಅಂತ ಮೆಸೇಜಲ್ಲಿ ಕೂಡ ಹಾಕಿದ್ರು. ನಾನು ಯೂನಿಫಾರ್ಮ್ ಡಿಪಾರ್ಟ್ಮೆಂಟ್, ಅದ್ರ ಬಗ್ಗೆ ಡೀಟೇಲಾಗಿ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ನಮ್ಮ ಶಾಪಲ್ಲಿ ವೀಡಿಯೋ ಮಾಡೋ ಅವಶ್ಯಕ, ಅಂದರೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ. ಸರ್ ಏನಾದರೂ ಮಾಡಿ ಅಂತ ಹೇಳಿದಾಗ ಖಂಡಿತವಾಗಿಯೂ ನಾನು ಒಂದು ವೀಡಿಯೋ ಮಾಡಾಕ್ತೀನಿ, ನಾನು ಏನು ಡ್ಯೂಟಿ ಮಾಡ್ತಾಯಿದ್ದೀನಿ, ನಮ್ಮದು ಯಾವ ಥರ ಏನು ವರ್ಕು ಅಂತ. ಬಟ್ ಹೊರಗಡೆ ಹೋದಾಗ ಅದ್ರ ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದು ಬೇಕಾದರೆ ನಾನು ನಿಮಗೆ ಒಂದು ವೀಡಿಯೋ ಮಾಡಾಕ್ತೀನಿ, ತೋರಿಸ್ತೀನಿ ನಿಮಗೆ.
ಆಯಿತು, ದೇವರಿಗೆ ಪೂಜೆ ಮಾಡಾಯಿತು, ಹಾಗೆ ತಿಂಡಿನೂ ಕೂಡ ತಿಂದಾಯಿತು. ಮಕ್ಕಳಿಗೆ ಸ್ಕೂಲ್ಗೆಲ್ಲ ಸ್ನ್ಯಾಕ್ಸ್ ಹಾಕಿ ಮತ್ತು ಅವರ ಲಂಚ್ ಬಾಕ್ಸ್ ಎಲ್ಲ ಹಾಕಿ ಪ್ರಿಪೇರ್ ಮಾಡಿ ಅವ್ರನ್ನ ಕಳಿಸಾಯಿತು. ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ಈಗ ನನಗೂ ಕೂಡ ಟೈಮ್ ಆಯಿತು, ನಾನು ಕೂಡ ಡ್ಯೂಟಿಗೆ ಹೋಗ್ತೀನಿ. ನಾನು 9:30ರಿಂದ 3:30 ಹಾಫ್ ಡೇ ಮಾಡ್ತಾಯಿದ್ದೀನಿ. 9:30ರಿಂದ 5:30 ಫುಲ್ ಡೇ ಮಾಡ್ತಾಯಿದ್ದೆ. ಈಗ ಮಗ 4 ಗಂಟೆಗೆ ಸ್ಕೂಲಿಂದ ಬರ್ತಾನೆ ಅಂತ ಅವ್ನು ಬರೋಷ್ಟರಲ್ಲಿ ನಾನು ಇರಬೇಕು. ಅದಕ್ಕೋಸ್ಕರ ಈಗ 9:30ರಿಂದ 3:30 ಹಾಫ್ ಡೇ ಮಾಡ್ತಾಯಿದ್ದೀನಿ. ಅಲ್ಲಿಂದ ನೆಕ್ಸ್ಟ್ ವೀಡಿಯೋ ನಾನು ಕಂಟಿನ್ಯೂ ವೀಡಿಯೋ ಮಾಡಾಕ್ತೀನಿ. ಆ ಡ್ಯೂಟಿಯಿಂದ ಬಂದಮೇಲೆ ನಾನು ಅಂದರೆ 3:30ಗೆ ಬಂದಮೇಲೆ ಮನೆಗೆ ಕಂಟಿನ್ಯೂ ವೀಡಿಯೋ ಮಾಡಾಕ್ತೀನಿ.
ಫೈನಲ್ ನಾನು ಡ್ಯೂಟಿಗೆ ಹೊರಟೆ. ಡ್ಯೂಟಿಗೆ ಹೊರಟ ತಕ್ಷಣ ಶಾಪಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಡೈರೆಕ್ಟ್ ನಾನು ಶಾಪ್ಗೆ ಹೋಗಿ ಶಕ್ತಿಧಾಮ ಸ್ಕೂಲಿಗೆ ಬಂದೆ. ಅಲ್ಲಿ ಶೂ ಕೊಡಬೇಕಾಗಿತ್ತು ಮತ್ತು ಯೂನಿಫಾರ್ಮ್ ಕೊಡಬೇಕಾಗಿತ್ತು. ಅಲ್ಲೆಲ್ಲ ಕೊಟ್ಟಾದಮೇಲೆ ನಾನು ಫೈನಲ್ ನನ್ನ ಕೆಲಸ ಎಲ್ಲ ಮುಗೀತು. ಅಲ್ಲಿಂದ ಬಂದ ತಕ್ಷಣ ನಂದು ಫೈನಲಿ ನಾನು ಮನೆಗೆ ಬಂದೆ. ನೋಡ್ತಾ ಇರ್ಬೋದು, ಏನಪ್ಪ ಅಷ್ಟು ಬೇಗ ಕೆಲಸ ಮುಗಿಸ್ತೀನಿ ಅಂದರೆ ಮಧ್ಯ ಗ್ಯಾಪಲ್ಲಿ ನಿಮಗೆ ನಾನು ಏನು ವರ್ಕ್ ಮಾಡ್ತಾಯಿದ್ದೀನಿ ಅನ್ನೋದು ಒಂದು ಸ್ಕೂಲ್ ಬಗ್ಗೆ ತೋರಿಸ್ತು, ಎಲ್ಲಿ ಇವತ್ತು ಡ್ಯೂಟಿ ಇತ್ತು ಅಂತ. ಪೂರ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಆ ಸ್ಕೂಲಲ್ಲೂ ಕೂಡ ಅವಕಾಶ ಕೊಡಲ್ಲ. ಒಬ್ಬರೊಬ್ಬರು ಸ್ಕೂಲಲ್ಲಿ ಅವಕಾಶ ಕೊಡ್ತಾರೆ, ಒಬ್ಬೊಬ್ಬರು ಸ್ಕೂಲಲ್ಲಿ ಅವಕಾಶ ಕೊಡಲ್ಲ.
3:51, ಹತ್ರ ಹತ್ರ 4 ಗಂಟೆ. ಹಾಯ್, ಇದು ಕಂಟಿನ್ಯೂ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಡ್ಯೂಟಿ ಮುಗಿಸಿ ಈಗ ಅಷ್ಟೇ ಮನೆಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಮನೆಗೆ ಬಂದ ತಕ್ಷಣ ಎಲ್ಲ ಕತ್ಲೆ ಕತ್ಲೆ ಇತ್ತು. ಏನಕ್ಕಪ್ಪ ಅಂದರೆ ಪಕ್ಕದ ಬಿಲ್ಡಿಂಗ್ ಕಟ್ತಾ ಇರೋದ್ರಿಂದ ಮನೆ ತುಂಬ ಕತ್ಲಿದೆ. ಎಲ್ಲ ಸ್ಕ್ರೀನೆಲ್ಲ ಬಿಟ್ಬಿಟ್ಟಿದ್ದಾರೆ ಆ ಕಡೆ ಸೈಡು, ಧೂಳೆಲ್ಲ ಆಗುತ್ತೆ ಅಂತ, ಅದಕ್ಕೋಸ್ಕರ ಕತ್ಲೆ ಇರುತ್ತೆ. ನಾನು ರೀಚ್ ಆಗಿದ್ದು ಟೈಮ್ ನೋಡ್ತಾ ಇರ್ಬೋದು ನೀವು, 4 ಗಂಟೆ ಹತ್ರ ಹತ್ರ, ಅಂದರೆ 3:51 ಆಗಿದೆ. ಡೈಲಿ ಇಷ್ಟು ಗಂಟೆಗೆ ಬರ್ತೀನಿ ನಾನು, 9:30ಗೆ ಹೋಗಿ 3:51 ಅಥವಾ 4 ಗಂಟೆಗೆ ಬರ್ತೀನಿ. ಏನಕ್ಕೆ ಅಂತಂದರೆ ಹಾಫ್ ಡೇ ಮಾಡ್ತಾಯಿದ್ದೀನಿ ಅಂದರೆ 9:30ರಿಂದ 3:30 ಹಾಫ್ ಡೇ ಮಾಡ್ತಾ ಇರೋದು. ಮಗ 4 ಗಂಟೆಗೆ ಬಂದುಬಿಡ್ತಾನೆ, ಒಂದೊಂದು ಸತಿ 3:50ಕ್ಕೆ ಬರ್ತಾನೆ, 4:10ಕ್ಕೆ ಬರ್ತಾನೆ. ಅವನೊಬ್ಬನೇ ಇರಲ್ಲ. ಅಂದರೆ ಅಮ್ಮನ ಮನೇಲಿ ಬೆಳೆದಿದ್ದ ಕಾರಣ ಅವನು ಇತ್ತೀಚೆಗೆ ನಾನು ಸೇರಿಸ್ಕೊಂಡಿರೋದು ಇಲ್ಲಿ ಒಂದು ವರ್ಷ ಆಯಿತು. ಬಟ್ ಒಂದು ವರ್ಷ ಆಗಿದ್ರೂ ಕೂಡ ಅವನು ಒಬ್ಬನೇ ಇರೋಕ್ಕೆ ಅವ್ನು ತುಂಬ ಭಯ ಪಡ್ತಾನೆ. ಅದಕ್ಕೋಸ್ಕರ ನಾನೀಗ ಅವನಿಗೋಸ್ಕರನೇ ಹಾಫ್ ಡೇ ಮಾಡ್ತಾ ಇರೋದು. ಇಲ್ಲಾಂದರೆ 9:30ರಿಂದ 5:30 ಫುಲ್ ಡೇ ಮಾಡ್ತಿದ್ದೆ. ಈಗ ಒಂದು 2-3 ತಿಂಗಳಿಂದ ನಾನು ಹಾಫ್ ಡೇ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಏನು ವರ್ಕ್ ಮಾಡ್ತೀನಿ ಏನು ಅನ್ನೋದು ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏಕೆಂದರೆ ಆ ವಿಡಿಯೋ ಮಾಡೋ ಪರ್ಮಿಷನ್ನು ಸರ್ ಇನ್ನೂ ಕೊಟ್ಟಿಲ್ಲ. ಅಕಸ್ಮಾತ್ ಏನಾದರೂ ಅವರು ಪರ್ಮಿಷನ್ ಕೊಟ್ಟರೆ ಖಂಡಿತವಾಗ್ಲೂ ನಾನು ಏನು ವೀಡಿಯೋ ಅಂದರೆ ಏನು ಶಾಪಲ್ಲಿ ವರ್ಕ್ ಮಾಡ್ತಾ ಇರೋದು, ನನ್ನ ಶಾಪ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಜವಾಗ್ಲೂ ನಾನು ವೀಡಿಯೋ ಮಾಡಾಕ್ತೀನಿ. ಫೈನಲಿ ಮನೆಗೆ ಬಂದಿದ್ದೀನಿ. ಪ್ರತಿ ವರ್ಷ ಊರಿಗೆ ಹೋಗಿ ನಾನು ರಾಖಿ ಕಟ್ತಿದ್ದೆ. ಅಂದರೆ ಅಕಸ್ಮಾತ್ ನನಗೇನಾದ್ರು ಬ್ಯುಸಿ ಇದ್ದರೆ ಅವನೇ ಬರ್ತಾನೆ, ತಮ್ಮನೇ ಬರ್ತಾನೆ. ಇಲ್ಲ ಅಂದರೆ ಅವರು ಬ್ಯುಸಿ ಇದ್ದರೆ ನಾವು ಹೋಗ್ತಾಯಿದ್ದು. ಇವಾಗ ಮೈಸೂರಲ್ಲಿ ಏನೋ ಒಂದು ಸ್ವಲ್ಪ ಕೆಲಸ ಇದೆ ಅಂತ ನಾನೇ ಬರ್ತೀನಿ ಮನೆಗೆ ಅಂತ ಅಂದಿದ್ದಾನೆ. ನಾನು ಈಗ ಸದ್ಯಕ್ಕೆ ಡ್ಯೂಟಿ ಮುಗಿಸ್ಕೊಂಡು ಬಂದು ಈಗ ಫ್ರೆಶಪ್ ಆಗಿ ರೆಡಿ ಆಗ್ತೀನಿ. ಅಷ್ಟೊತ್ತಿಗೆ ಅವರು ಬರ್ತಾರೆ. ಅವ್ರು ಬಂದ ತಕ್ಷಣ ರಾಖಿ ಕಟ್ತೀನಿ. ರಾಖಿ ಕಟ್ಟಿಸ್ಕೊಂಡು ಅವ್ರ ಪಾಡಿಗೆ ಅವ್ರ ಮನೆಗೆ ಹೋಗ್ತಾರೆ, ಉಳ್ಕೊಳ್ಳಲ್ಲ. ಮೋಸ್ಟ್ಲಿ ಅವ್ರ ವೈಫ್ ಕೂಡ, ಅಂದರೆ ನನ್ನ ತಮ್ಮನ ಹೆಂಡ್ತಿನೂ ಕೂಡ ಬರ್ಬೋದು, ನೋಡಬೇಕು. ಅದಾದಮೇಲೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅವ್ರಿಗೆ, ಅಂದರೆ ನನ್ನ ಮಗಳು ಅವ್ರ ತಮ್ಮಂಗೆ ರಾಖಿ ಕಟ್ತಾಳೆ. ಅಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತೀನಿ. ಹಾಗೆ ಎಲ್ಲ ಅಣ್ಣ ತಮ್ಮದಿರಿಗೂ ಕೂಡ ರಕ್ಷಾಬಂಧನದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ಭಗವಂತ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಬೇಡ್ಕೊಳ್ತೀನಿ. ನಾನು ಕಂಟಿನ್ಯೂ ವಿಡಿಯೋ ಮಾಡ್ತಾ ಇರೋದು. ಬೆಳಗ್ಗೆಯಿಂದ ಏನು ಮಾಡಿದ್ದೀನಿ ಅಂತ ನಿಮಗೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನನ್ನ ತಮ್ಮ ಬರೋದ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ನು ಬರೋಗಂಟ ನಾನೀಗ ಫ್ರೆಶಪ್ ಆಗಿ ರೆಡಿ ಆಗೋಣ ಬನ್ನಿ. ಫೈನಲಿ ಫ್ರೆಶಪ್ ಆದೆ. ಈಗ ಅವ್ರು ಬರೋಷ್ಟರಲ್ಲಿ ಎಲ್ಲ ಫ್ರೆಶಪ್ ಆಗಿದ್ದೀನಿ. ಈಗ ಮಗ ಸ್ಕೂಲಿಂದ ಬರೋಷ್ಟರಲ್ಲಿ ಅವ್ನಿಗೊಂದು ಲೋಟ ಹಾಲು, ಚಾಕೋಸು ಮತ್ತು ನನಗೊಂದು ಲೋಟ ಚಿಕ್ಕ ಗ್ಲಾಸಲ್ಲಿ ಒಂದು ಟೀ ಕಾಯಿಸ್ಕೊಂಡು ಕುಡಿದ್ಬಿಡೋಣ.
ಫೈನಲಿ ಅವನು ಕೂಡ ಡ್ರೈ ಫ್ರೂಟ್ಸ್ ಹಾಕಿ, ಒಂದು ಲೋಟ ಹಾಲು ಕಾಯಿಸಿ ಚಾಕೋಸ್ ಹಾಕಿ, ಅವ್ನು ಡೈಲಿ ಅಷ್ಟೇ ಡ್ರೈ ಫ್ರೂಟ್ಸ್ ಕೊಡ್ತೀನಿ. ಅದಾದಮೇಲೆ ನಾನು ಕೂಡ ಒಂದು ಲೋಟ ಟೀ ಮಡಿಕೊಂಡಿದ್ದೀನಿ. ಅವನು ಪ್ರತಿ ಸ್ಕೂಲಿಂದ ಬಂದ ತಕ್ಷಣ ಪ್ರತಿದಿನ ಡ್ರೈ ಫ್ರೂಟ್ಸು ಮತ್ತು ಒಂದು ಲೋಟ ಹಾಲು ಚಾಕೋಸ್ ಹಾಕಿ ಕೊಡ್ತೀನಿ. ಯಾಕಂದರೆ ತುಂಬಾ ಸಿಕ್ಕಾಪಟ್ಟೆ ವೀಕ್ ಇದ್ದಾನೆ, ಸಣ್ಣ ಇದ್ದಾನೆ ಅಂತ. ಅದಾದಮೇಲೆ ನಾನು ಕೂಡ ಟೀ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ಅವನು ಬರೋಷ್ಟರಲ್ಲಿ ನಾನು ಎಲ್ಲ ರೆಡಿಯಾಗಿ, ಅವ್ರು ಬಂದಮೇಲೆ, ಸ್ಕೂಲಿಂದ ಬಂದಮೇಲೆ, ಮಗಳು ಬಂದ ತಕ್ಷಣ ಒಟ್ಟಿಗೆ ಕಟ್ಟಿಸ್ಬೋದಾಗಿತ್ತು. ಬಟ್ ಅವಳು ಸ್ಪೆಷಲ್ ಕ್ಲಾಸ್ ನಡೀತಾ ಇರೋದ್ರಿಂದ 5:30 6 ಗಂಟೆ ಆಗುತ್ತೆ ಸ್ಕೂಲಿಂದ ಬರೋದು. ಫೈನಲಿ ನನ್ನ ಮಗನ ಕೂಡ ಬಂದ.
ಮಗನ್ಗೂ ಕರಾಟೆ ಇವತ್ತು, ಅದಕ್ಕೆ ಕರಾಟೆ ಡ್ರೆಸ್ ತಗೋಗಿದ. ನೋಡಿ, ಎಷ್ಟೊಂದು ಮಳೆ ಬೀಳ್ತೈತೆ ನೋಡ್ರ. ಅಯ್ಯಪ್ಪ, ಆಯ್ತಾ ಇಲ್ಲ ಕಣ್ರೋ ನಂಗೆ. ಇಷ್ಟೊಂದು ಮಳೆ ಬೀಳ್ತಿರ್ಬೇಕಾರೆ ನಂಗೆ ಆಯ್ತಾ ಇಲ್ಲ, ಇಲ್ಲಿ ಇರಕ್ ಆಯ್ತಾ ಇಲ್ಲ.
ಫೈನಲಿ ಅಪ್ಪ ಮತ್ತು ತಮ್ಮ, ತಮ್ಮನ ಹೆಂಡ್ತಿ ಎಲ್ಲ ಬಂದರು. ನನ್ನ ಮಗ ಸಿಕ್ಕಾಪಟ್ಟೆ ತಲಾಟೆ ಮಾಡ್ತಾಯಿದ್ದ. ಅದಾದಮೇಲೆ ಈಚೆಗಡೆ ಹೋಗಿ ನೋಡೋಣ ಅಂದರೆ ಸಿಕ್ಕಾಪಟ್ಟೆ ಮಳೆ ಹೋಗ್ತಾಯಿತ್ತು. ನೀವೇ ನೋಡಿ ಬನ್ನಿ, ತೋರಿಸ್ತೀನಿ. ಫೈನಲಿ ರಾಖಿ ಕಟ್ಟೋಕ್ಕೆ ಸಿದ್ಧ ಮಾಡಿಕೊಂಡೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ದೀಪ ಒಂದು ಹಸಿ ರೆಡಿ ಮಾಡ್ಕೊಂಡಿರಲಿ, ಈಗ ಅದು ಕೂಡ ರೆಡಿ ಮಾಡಿಕೊಂಡೆ. ನನಗೇನಾದ್ರು ಕೆಲಸ ಇದ್ದಾಗ ಅವ್ನು ಇಲ್ಲಿಗೆ ಬಂದು ಕಟ್ಟಿಸ್ಕೊಂಡು ಹೋಗ್ತಾನೆ, ಅಥವಾ ಅವ್ನಿಗೇನಾದ್ರು ಕೆಲಸ ಇದ್ದಾಗ ನಾನೇ ಅಮ್ಮನ ಮನೆಗೆ ಹೋಗಿ ರಾಖಿ ಕಟ್ಟಿ ಬರ್ತೀವಿ. ಹಸ್ಬೆಂಡು, ನಾವು, ಮಕ್ಕಳೆಲ್ಲ ಹೋಗಿ. ಪ್ರತಿ ವರ್ಷವೂ ಅಷ್ಟೇ, ಒಂದು ಸತು ಮಿಸ್ ಮಾಡಿಲ್ಲ. ಏನೋ ಒಂಥರ ಖುಷಿ. ಅವನಿಗೆ ನನ್ನ ಮೇಲೆ ಇರೋ ಗೌರವ ಅಥವಾ ಅವನಿಗೆ ನನಗೆ ಅವನ ಮೇಲಿರೋ ಪ್ರೀತಿ ಏನೋ ಗೊತ್ತಿಲ್ಲ, ಯಾವ ವರ್ಷವೂ ನಾನು ಮಿಸ್ ಮಾಡಿಲ್ಲ. ನನ್ನ ತಮ್ಮಂಗೆ ಯಾವಾಗಲೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಂಥರ ಏನೋ ಅಮ್ಮನಕ್ಕಿಂತ ಹೆಚ್ಚಾಗಿ ಪ್ರೀತಿ ತೋರಿಸ್ತಾನೆ, ಕೇರಿಂಗ್ ಮಾಡ್ತಾನೆ. ನಾನು ಅಷ್ಟೇ, ಅವ್ನಿಗೇನಾದರೂ ಆದರೆ ಕೂಡ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಇಬ್ಬರು ಜಗಳ ಆಡ್ತೀವಿ, ಜಗಳ ಆದರೆ ಒಂದಾಯ್ತೀವಿ. ಬಟ್ ಏನೋ ಒಂಥರ ಖುಷಿ. ನಾವು ಜಗಳ ಆಡಿದಾಗೂ ಒಂಥರ ಬೇಜಾರಿರುತ್ತೆ. ಅವನೇ ಮಾತಾಡಿಸ್ಕೊಂಡು ಅವನೇ ಸಾರಿ ಕೇಳ್ಕೊಂಡು ಬರ್ತಾನೆ, ಅಥವಾ ನಾನೇನಾದ್ರು ತಪ್ಪು ಮಾಡಿದ್ರೆ ನಾನೇ ಸಾರಿ ಕೇಳ್ಕೊಂಡು ಹೋಗ್ತೀನಿ. ಏನೋ ಒಂಥರ ನಮ್ಮಿಬ್ಬರ ಮಧ್ಯೆ ಯಾರು ಬರೋದು ನನಗಿಷ್ಟ ಆಗಲ್ಲ, ಅಷ್ಟು ನಾನು ಅವನ್ನ ಕೇರಿಂಗ್ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಅವ್ನಿಗೇನಾದ್ರು ಆದರೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ನಮ್ಮ ಹಸ್ಬೆಂಡ್ ಆಗಾಗ ಅಂತ ಇರ್ತಾರೆ, ಇಷ್ಟೊಂದು ಅಟ್ಯಾಚ್ ಬೆಳೆಸ್ಕೋಬೇಡ, ಇಷ್ಟೊಂದು ಬಾಂಡಿಂಗ್ ಬೇಡ, ಏನಾದರೂ ಒಂಚೂರು ಇದಾದರೆ ನೀನು ತಡ್ಕೊಳ್ಳೋ ಶಕ್ತಿ ಇರಲ್ಲ ಅಂತ. ಬಟ್ ನನಗೆ ಗೊತ್ತಿಲ್ಲ, ಅವನ್ನ ನನ್ನ ಮಕ್ಕಳು ಯಾವ ರೀತಿ ನೋಡ್ಕೊಳ್ತೀನಿ ಆ ರೀತಿ ನೋಡ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಬಟ್ ಏನೋ ಒಂಥರ ಬೇಜಾರಾಗುತ್ತೆ ಒಂದೊಂದು ವಿಷಯಕ್ಕೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆ ಭಗವಂತ ಆಯುಸ್ಸಾರ ಕೊಟ್ಟು ಕಾಪಾಡಲಿ. ಅವನ ಹತ್ರ ಇರಲಿ ಇರ್ದೇ ಇರಲಿ, ಅಕ್ಕಂಗ ಅಂತ ಬಂದಾಗ ಅವನು ಅವ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟೇ ಕೊಡ್ತಾನೆ, ಅವನು ಕೇರಿಂಗ್ ಮಾಡೇ ಮಾಡ್ತಾನೆ. ಅದಾದಮೇಲೆ ಎಲ್ಲ ಫೈನಲಿ ಹೊರಟರು ಮನೆಗೆ ರಾಖಿ ಕಟ್ಟಿಸ್ಕೊಂಡು. ಮಳೆ ಬರ್ತಾಯಿತ್ತು ಅಂತ ಬೇಗನೆ ಹೊರಟು, ಮಗು ಬೇರೆ ಇತ್ತು ಅಂತ. ಅದಾದಮೇಲೆ ಮಗಳು ಕೂಡ ಬಂದಳು. ಮಗಳು ಮಳೆ ನಿಂತ ಮೇಲೆ ಬಂದಿದ್ದಾಳೆ, ಫೋನ್ ಮಾಡಿಸಿದ್ಲು ಅಂತ ಹೇಳಿದೆ. ಅದಾದಮೇಲೆ ಅವಳು ಕೂಡ ಫ್ರೆಶಪ್ ಎಲ್ಲ ಆಗಿ ಈಗ ಅವಳು ಕೂಡ ಅವನ ತಮ್ಮಂಗೆ ರಾಖಿ ಕಟ್ಟೋಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾಳೆ. ಅವಳು ಕೂಡ ಅಷ್ಟೇ, ತಮ್ಮ ಇದ್ದಾಗ ಜಗಳ ಆಡ್ತಾಳೆ, ನನ್ನ ಕೈಲಾಗಲ್ಲ ಮಮ್ಮಿ, ಊರಿಗೆ ಕಳಿಸ್ಬಿಡಿ ಇವನ್ನ, ಜಗಳ ಮಾಡ್ತಾನೆ ಸಿಕ್ಕಾಬಿಟ್ಟೆ ಅಂತ. ಅವನು ಕೂಡ ಅಷ್ಟೇ ತುಂಬ ತುಂಟ, ಈಗ ಹೇಳೋದು ಮಾತು ಕೇಳಲ್ಲ. ಅಕ್ಕ ಅಂದರೆ ಹೋಗಿ ಬಾರಿ ಅಂತಲೇ ಕರೀತಾನೆ. ನಾವು ಎಷ್ಟೊತ್ತು ಹೇಳ್ತೀವಿ ಹಂಗೆಲ್ಲ ಕರಿಬಾರ್ದು, ಗೌರವ ಕೊಟ್ಟು ಕರಿಬೇಕು ಅಂತ. ಬಟ್ಟು ಅವಳಿಗೇನಾರ ಹೊಡ್ಯಕ್ಕೆ ಹೋದಾಗ ಮಾತ್ರ ಎಷ್ಟೇ ಇದು ಮಾಡಲಿ ನನಗೆ ಹೊಡ್ಯಕ್ಕೆ ಬರ್ತಾನೆ. ಮಮ್ಮಿ ನಿಂಗೆ ಅವಳು ಹೊಡಿಬೇಡ ನೀನು, ಅವಳಿಗೆಲ್ಲ ನಂಗೆ ಇಷ್ಟ ಆಗಲ್ಲ ಅಂತ ತುಂಬ ಕೇರಿಂಗ್ ಮಾಡ್ತಾನೆ ಅವಳು ಕೂಡ. ಇಬ್ಬರು ಇದ್ದಾಗ ಜಗಳ ಆಡ್ತಾರೆ, ಇಬ್ಬರು ಎಲ್ಲಾರು ಹೊರಟ್ರೆ ಅಥವಾ ಒಬ್ರಿಗೊಬ್ರು ಇಲ್ದೇ ಹೋದರೆ, ಊರಲ್ಲಿ ಇಲ್ದೇ ಹೋದರೆ ಮಮ್ಮಿ ಅವ್ನು ಕರೆಸು ಬೇಜಾರಾಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಮಕ್ಕಳು ಪ್ರೀತಿನೇ ಇಷ್ಟು ಅಂತ ಅನಿಸುತ್ತೆ. ತುಂಬ ಕೇರಿಂಗ್ ಮಾಡ್ತಾಳೆ ಅವಳು ಕೂಡ. ಒಂದು ರೆಡಿ ಮಾಡೋದಿರಲಿ, ನಾನು ಹೆಂಗೆ ನೋಡ್ಕೋತೀನಿ ಹಂಗೆ ಅವಳ ತಮ್ಮನ್ನ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಕೇರಿಂಗಿಂದ ನೋಡ್ಕೋತಾಳೆ. ಅವ್ನ ತಮ್ಮಂಗೆ ಏನಾದರೂ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಅವ್ನು ಓದ್ಕೊಡೋದಾಗಲಿ ಅಥವಾ ಬರ್ಕೊಡೋದಾಗಲಿ, ಫಸ್ಟೆಲ್ಲ ಬರ್ಕೊಡಲ್ಲ ಮಮ್ಮಿ ನಾನು, ಅವ್ನು ಹೇಳೋದು ಮಾತು ಕೇಳಲ್ಲ ಅಂತಾಳೆ. ಬಟ್ ಅವನಿಗೋಸ್ಕರ ಬೆಳಗಾನ ಕುತ್ಕೊಂಡು ಬರ್ಕೊಡ್ತಾಳೆ. ಅವನು ಅಷ್ಟೇ ಏನಾದ್ರು ತಂದ್ಕೊಡ್ಬೇಕು ಮಾಡಬೇಕು ಅಂತಿದ್ರೆ ಅವನು ಕೂಡ ಅಷ್ಟೇ ಅಷ್ಟೇ ಕೇರಿಂಗ್ ಮಾಡ್ತಾನೆ. ಇದೆಲ್ಲ ಆದಮೇಲೆ ಅವ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವೇ ಕೊಟ್ಟಿದ್ದು, ಬಟ್ ಅವ್ನು ಕೊಟ್ಟ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮ್ಮ ಚಿಕ್ಕದ ರಕ್ಷಾಬಂಧನ ಈ ರೀತಿ ಆಚರಣೆ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ Savari lifestyle YouTube channel. Thank you, bye bye.